ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜೆ ಎಸ್ ಆರ್ ಬ್ಲಾಗ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಿಗೆ ಬಹಳಷ್ಟು ಮಹತ್ವವನ್ನು ನೀಡಲಾಗಿದೆ. ವರ್ಷದಲ್ಲಿ ಬರುವಂತಹ ಹನ್ನೆರಡು ಹುಣ್ಣಿಮೆಗಳಿಗೂ ಒಂದೊಂದು ವಿಶೇಷತೆ ಇದೆ. ಅದರಲ್ಲೂ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು ಮಾಘ ಹುಣ್ಣಿಮೆ ಅಥವಾ ಮಾಘಿ ಹುಣ್ಣಿಮೆ ಅಥವಾ ಇನ್ನೂ ಕೆಲವರು ಭರತ ಹುಣ್ಣಿಮೆ ಎಂದು ಆಚರಣೆ ಮಾಡ್ತಾರೆ. ಹಾಗಾದರೆ ಬನ್ನಿ, ಈ ಹುಣ್ಣಿಮೆಯನ್ನು ಹೇಗೆಲ್ಲ ಆಚರಣೆ ಮಾಡಬೇಕು, ಯಾವಾಗ ಆಚರಣೆ ಮಾಡಬೇಕು, ಇದರ ಮಹತ್ವವೇನು ಅಂತ ತಿಳಿದುಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಭರತ ಹುಣ್ಣಿಮೆಯು ಸಾಕ್ಷಾತ್ ಪಾರ್ವತೀ ದೇವಿಯು ದರ್ಶನ ನೀಡುವಂತಹ ದಿನ ಅಂತ ಹೇಳ್ಬೋದು. ಅಷ್ಟಲಕ್ಷ್ಮಿಯರ ದರ್ಶನಕ್ಕೆ ಕೂಡ ಹೇಳಿ ಮಾಡಿಸಿದ ದಿನ ಅಂತ ಹೇಳ್ಬೋದು. ಈ ಒಂದು ಪುಣ್ಯ ದಿನದಂದು ನದಿ ಸ್ಥಾನ ಸ್ನಾನಕ್ಕೆ ತುಂಬಾ ವಿಶೇಷ. ನದಿ ಸ್ನಾನವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾದರೆ ಮಾಘ ಹುಣ್ಣಿಮೆಯನ್ನು ಯಾವತ್ತು ಆಚರಣೆ ಮಾಡಬೇಕು, ಒಂದನೇ ತಾರೀಕಾ ಎರಡನೇ ತಾರೀಕಾ ಅಂತ ನೋಡೋದಾದರೆ, ಹುಣ್ಣಿಮೆಯ ತಿಥಿ ಯಾವಾಗ ಅಂತ ನೋಡೋದಾದರೆ, ಇದೇ ಭಾನುವಾರ ಒಂದನೇ ತಾರೀಕು ಬೆಳಗ್ಗೆ ಐದು ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಫೆಬ್ರವರಿ ಎರಡನೇ ತಾರೀಕು ಮೂರು ಮೂವತ್ತು ಬೆಳಗಿನ ಜಾವ ಮೂರು ಮೂವತ್ತಕ್ಕೆ ಮುಕ್ತಾಯವಾಗುತ್ತೆ. ಹಾಗಿದ್ರೆ ಒಂದನೇ ತಾರೀಕು ಭಾನುವಾರ ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತೆ. ಅವತ್ತಿನ ದಿನ ಸತ್ತ ಸತ್ಯನಾರಾಯಣ ಪೂಜೆ ಮಾಡುವವರು, ಬೇರೆ ಬೇರೆ ಯಾವುದೇ ಆದರೂ ಪೂಜೆಯನ್ನು ಮನೆಯಲ್ಲಿ ಮಾಡುವಂಥವ್ರು ತುಂಬಾ ಒಳ್ಳೆಯದು. ಆ ದಿನ ಮಾಡಿದ್ರೆ, ಆ ದಿನ ನೀವು ಯಾವುದೇ ಪೂಜೆ, ಲಕ್ಷ್ಮೀ ಪೂಜೆ ಆಗಿರ್ಬೋದು, ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಅವೆಲ್ಲ ಮಾಡೋದ್ರಿಂದ ತುಂಬಾ ಒಳ್ಳೆಯ ದಿನ. ಆ ದಿನ ಮಾಘ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಆ ದಿನ ಮಾಘ ಸ್ನಾನ ಮಾಡೋದ್ರಿಂದ ಎಲ್ಲ ಫಲಗಳು ಸಿಗುತ್ತೆ. ಅದರಲ್ಲೂ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಅವತ್ತಿನ ಪುಣ್ಯ ಫಲಗಳೆಲ್ಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಕೆಲವರು ತ್ರಿವೇಣಿ ಸಂಗಮನದಲ್ಲಿ ಸಂಗಮದಲ್ಲಿ ಅಂದರೆ ಎಲ್ಲ ನದಿಗಳು ಒಟ್ಟಿಗೆ ಸೇರುವಂತಹ ಜಾಗದಲ್ಲಿ ಸ್ನಾನವನ್ನು ಮಾಡ್ತಾರೆ. ಕೆಲವರು ಶ್ರೀರಂಗಪಟ್ಟಣದಲ್ಲಿ ಸ್ನಾನವನ್ನು ಮಾಡ್ತಾರೆ. ನಿಮಗೆ ಎಲ್ಲಿ ಸಾಧ್ಯವಾಗುತ್ತೋ ಅಲ್ಲಿ ನದಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಎಲ್ಲೂ ಹೋಗಿ ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು ಮನೆಯಲ್ಲಿಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಐದು ಮೂವತ್ತರೊಳಗೆ ಮನೆಯಲ್ಲೇ ಸ್ನಾನ ಮಾಡಬೇಕಾಗುತ್ತೆ. ಸ್ವಲ್ಪ ನೀರನ್ನು ಕೈಯಲ್ಲಿ ಹಿಡಿದು ಮನ್ ಗಂಗೆಯ ಮಂತ್ರವನ್ನು ಹೇಳಿ ಪೂ ಪೂಜೆಯನ್ನು ಮಾಡಬೇಕಾಗುತ್ತೆ. ಸ್ವಲ್ಪ ನೀರನ್ನು ಕೈಯಲ್ಲಿ ಹಿಡಿದು ಗಂಗೆ ಮಂತ್ರವನ್ನು ಹೇಳಬೇಕಾಗುತ್ತೆ. ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಗುರು ಎಂದು ಈ ಮಂತ್ರವನ್ನು ಹೇಳಿ ನೀರನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿ ನಂತರ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಅವತ್ತು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅವತ್ತಿನ ಎಲ್ಲ ಫಲಗಳು ನಮಗೆ ಸಿಗುತ್ತೆ. ಹಾಗೆ ಮಾಘ ಸ್ನಾನ ಸ್ನಾನದ ಕೊನೆಯ ದಿನ ಕೂಡ ಅವತ್ತು. ಅವತ್ತಿಗೆ ಮಾಘ ಸ್ನಾನ ಮಾಡೋರು ಯಾರೇ ಇದ್ದರೂ ಹುಣ್ಣಿಮೆಯ ಒಳಗೆ ಮಾಡ್ಕೊಬೇಕು, ಆಮೇಲೆ ಮುಕ್ತಾಯವಾಗುತ್ತೆ ಅದು. ಆ ದಿನ ರೇಣುಕಾ ಎಲ್ಲಮ್ಮನನ್ನು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈ ಒಂದು ದಿನ ರೇಣುಕಾ ಎಲ್ಲಮ್ಮನ ಪೂಜೆಯನ್ನು ಮಾಡೋದ್ರಿಂದ, ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಆ ದಿನ ಹಸಿದವರಿಗೆ ಆಹಾರವನ್ನು ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. Thank you friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you so much.